Hi, welcome back to my YouTube channel. ಲೈವಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಲೈವಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಜಸ್ಟ್ ಕಂಪ್ಲೀಟ್ ಆಗಿದೆ. ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ವಿನ್ ಆಗಿದ್ದು ಯಾರು ಅಂತ ನೋಡೋಣ. ಬಟ್ ಅದಕ್ಕೂ ಮುಂಚೆ ಯಾರೆಲ್ಲ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಸೆಲೆಕ್ಟ್ ಆಗಿದ್ರು, ಅವರಿಗೆ ಯಾರೆಲ್ಲ ಗೆಸ್ಟ್ಗಳು ಸಪೋರ್ಟ್ ಮಾಡಿದರು ಅದನ್ನ ತಿಳ್ಕೊಳ್ಳೋಣ. Based on guest points captaincy contenders ಆಗಿದ್ದಾರೆ ಸ್ಪಂದನ, ಧನುಷ್, ಅಭಿ, ರಘು ಅಣ್ಣ ಹಾಗೆ ಸೂರಜ್ ಅವರು ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿದ್ದಾರೆ. ಇವರಿಗೆ ಗೆಸ್ಟ್ಗಳು ಸಪೋರ್ಟ್ ಮಾಡಬೇಕು. ಅದನ್ನು ಇವರು ಗೆಸ್ಟ್ಗಳ ಹತ್ರ ರಿಕ್ವೆಸ್ಟ್ ಮಾಡ್ಕೋಬೇಕು, ನೀವು ನಮಗೆ ಸಪೋರ್ಟ್ ಮಾಡಿ ಅಂತ. ಯಾರ್ಯಾರು ಯಾರ್ಯಾರಿಗೆ ಸಪೋರ್ಟ್ ಮಾಡಿದರು ಅಂದರೆ, ಧನುಗೆ ತ್ರಿವಿಕ್ರಮ್ ಸಪೋರ್ಟ್ ಮಾಡಿದರು, ಸ್ಪಂದನಾಗೆ ರಜತ್ ಸಪೋರ್ಟ್ ಮಾಡಿದರು, ರಘು ಅಣ್ಣಗೆ ಮೋಕ್ಷಿತ ಸಪೋರ್ಟ್ ಮಾಡಿದರು, ಸೂರಜ್ಗೆ ಮಂಜು ಅವರು ಸಪೋರ್ಟ್ ಮಾಡಿದರು, ಹಾಗೆ ಅಭಿ ಅವರಿಗೆ ಚೈತ್ರ ಕುಂದಾಪುರ ಅವರು ಸಪೋರ್ಟ್ ಮಾಡಿದರು. ಫಸ್ಟ್ ಹಾಫು ಗೆಸ್ಟ್ಗಳು ಆಡಬೇಕು. ಏನು ಅಂದರೆ ಕ್ಲಾಕ್ಸ್ ಬರುತ್ತೆ, 5 ಕ್ಲಾಕ್ಸ್ನ ಟ್ರಾನ್ಸ್ಫರ್ ಮಾಡಬೇಕು ಒಂದು ಪ್ಲೇಸಿಂದ ಇಲ್ಲಿ ಯಾರು ನಮ್ಮ ಕಂಟೆಂಡರ್ಸ್ ಯಾರಿದ್ದಾರೆ ಅವರಿರೋ ಕಡೆಗೆ ನಡ್ಕೊಂಬಂದು ತಗೊಬಂದು ಕೊಡೋ ಹಾಗಿಲ್ಲ. ಬಾಕ್ಸ್ ಮೇಲೆ ನಡ್ಕೊಂಡು ಆ ಬಾಕ್ಸಿಗೆ ದಾರ ಕಟ್ಟಿರ್ತಾರೆ. ಒಂದು ಬಾಕ್ಸ್ನ ಮುಂದೆ ಇಟ್ಟು ಆ ದಾರ ಮತ್ತೆ ಕಾಲಿಟ್ಟು ಮತ್ತೆ ಅದ್ರ ಇನ್ನೊಂದು ಬಾಕ್ಸ್ನ ದಾರ ಸಮೇತ ಮುಂದೆ ಇಟ್ಬಿಟ್ಟು ಅದ್ರ ಮೇಲೆ ಕಾಲಿಟ್ಕೊಂಡು ಹಾಗೆ ಬಾಕ್ಸ್ ಮೇಲೆ ನಡ್ಕೊಂಡು ಹೋಗ್ಬಿಟ್ಟು ಒಂದು ಲೈನ್ ಇದೆ, ಅದನ್ನು ಕ್ರಾಸ್ ಮಾಡಿ ಆದಮೇಲೆ ಅಲ್ಲಿ ಬಾಕ್ಸ್ಗಳನ್ನ ಇಟ್ಟಿದ್ದಾರೆ. ಆ ಬಾಕ್ಸ್ ಮೇಲೆ ಕ್ಲಾಕ್ಸ್ನ ಇಡಬೇಕು. ಆ ಕ್ಲಾಕ್ಸ್ನ ಇಟ್ಬಿಟ್ಟು 5 ಕ್ಲಾಕ್ಸ್ ಇದೆ, 5 ಕ್ಲಾಕ್ಸ್ನ ಯಾರು ಬೇಗ ತೊಗೊಬಂದು ಇಡ್ತಾರೆ. ಎಲ್ಲರೂ ಗೆಸ್ಟ್ಗಳೆಲ್ಲರೂ ನೀಟಾಗಿ ಮಾಡಿದರು ಎಲ್ಲರೂ. ಅದರಲ್ಲಿ ತ್ರಿವಿಕ್ರಮ್ ಬೇಗ ತೊಗೊಂಡೋಗಿಟ್ರು. ಎಲ್ಲ ಗೆಸ್ಟ್ಗಳು ತೊಗೊಂಡೋಗಿ ಇಟ್ಟ ಮೇಲೆ ಎಲ್ಲರೂ ಸ್ಟಾರ್ಟ್ ಮಾಡಿದರು. ಧನುಷ್ ಅವರು ಸ್ಟಾರ್ಟ್ ಮಾಡಿದರು, ಎಲ್ಲರೂ ಸ್ಟಾರ್ಟ್ ಮಾಡಿದರು. ಬಟ್ ಇಲ್ಲಿ ಸೆಕೆಂಡ್ ಹಾಫಲ್ಲಿ ನಮ್ಮ ಕಂಟೆಂಡರ್ಸ್ ಏನು ಮಾಡಬೇಕು ಅಂದರೆ, ಒಂದು ವುಡ್ ಪೀಸ್ನ ಕಾಲಲ್ಲಿ ಹೋಲ್ಡ್ ಮಾಡಿಬಿಟ್ಟು ಅದ್ರ ಮೇಲೆ ಇನ್ನೊಂದು ಕೈಯಲ್ಲಿ ಹೋಲ್ಡ್ ಮಾಡೋಕ್ಕೆ ಒಂದು ಕೋಲ್ ಕೊಟ್ಟಿದ್ದಾರೆ, ಅದಕ್ಕೆ ಒಂದು ಹುಕ್ಕಿದೆ. ಅದ್ರ ಸಮೇತ ಈ ಬ್ಲಾಕ್ಸ್ನ ತಗೊಬಂದ್ಬಿಟ್ಟು ಇವ್ರ ಕಾಲಲ್ಲಿ ಹೋಲ್ಡ್ ಮಾಡಿರೋ ಒಂದು ವುಡ್ ಪೀಸ್ ಮೇಲೆ ಈ ಕ್ಲಾಕ್ಸ್ನ ಜೋಡಿಸ್ಬೇಕು. ಅದರಲ್ಲಿ ರಘು ಅಣ್ಣ ತುಂಬ ಬೇಗ ಜೋಡಿಸಿದ್ರು, ಬಟ್ ಅದು ಬಿದ್ದೋಯ್ತು, 3 ಸೆಕೆಂಡ್ಸ್ ಅಷ್ಟೇ ನಿಂತಿದ್ದು. ಅದಾದಮೇಲೆ ಅವರು ಕಾಲು ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾರೆ. ಅದನ್ನು ಫಸ್ಟ್ ಟೈಮು ಯಾರು ನಮ್ಮ ಉಸ್ತುವಾರಿಗಳು ನೋಡ್ಕೊಂಡಿಲ್ಲ. ಬಟ್ ಸೆಕೆಂಡ್ ಟೈಮ್ ಅವರು ಯಾವಾಗ ರೈಟಿಂದ ಲೆಫ್ಟಿಗೆ ಚೇಂಜ್ ಮಾಡುವಾಗ ನೋಡಿಲ್ಲ, ಲೆಫ್ಟಿಂದ ಮತ್ತೆ ರೈಟಿಗೆ ಚೇಂಜ್ ಮಾಡುವಾಗ ನೋಡಿಬಿಟ್ಟು ಕ್ವೆಶನ್ ಮಾಡಿಬಿಟ್ಟು, ಇಲ್ಲ ನೀವು ಚೇಂಜ್ ಮಾಡೋಂಗಿಲ್ಲ, ಲೆಫ್ಟಲ್ಲೇ ಆಡಬೇಕು ಅಂತ ಹೇಳಿದರು. ಸೊ ಹಾಗಾಗಿ ರಘು ಅಣ್ಣಗೆ ಅಲ್ಲಿ ಸ್ವಲ್ಪ ಕಷ್ಟ ಆಯಿತು ಲೆಫ್ಟ್ ಲೆಗ್ಗಲ್ಲಿ ಆಡೋದಕ್ಕೆ. ಅದಾದಮೇಲೆ ಎಲ್ಲರೂ ಟ್ರೈ ಮಾಡ್ತಾನೇ ಇದ್ದರು. ಬಟ್ ಕೊನೆಗೆ ಧನುಷ್ ಅವರು ಈ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ವಿನ್ ಆಗಿದ್ದಾರೆ. ಫೈನಲಿ ಧನುಷ್ ಅವರು ಸೆಕೆಂಡ್ ಟೈಮ್ ಮತ್ತೆ ಕ್ಯಾಪ್ಟನ್ ಆಗಿದ್ದಾರೆ. ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು ಗೇಮ್ಸ್ ಎಲ್ಲ. ವಿಡಿಯೋ ನೋಡಿದ್ಕಾಗಿ ಧನ್ಯವಾದಗಳು. Thank you.